Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಕೆಲವೊಂದು tips ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ tips ಕೆಲವರಿಗೆ ಗೊತ್ತಿರುತ್ತೆ ಅಥವಾ ಕೆಲವರಿಗೆ ಗೊತ್ತಿರೋದು ಇಲ್ಲ. ಸೊ ಮೊದಲನೇದಾಗಿ ಈಗ ನೀವು ಆಲೂಗೆಡ್ಡೆನ ಬೇಯಿಸ್ಕೊಳ್ತೀರಾ, ಅದು ತೆಗೆಯೋದಕ್ಕೆ ಸಿಪ್ಪೆನ ತೆಗೆಯೋದಕ್ಕೆ ಬೇಗ ಬೇಗ ಬರಲ್ಲ ಅಂತ ಅಂದ್ಕೊಳ್ಳಿ. ಆವಾಗ ಏನು ಮಾಡಬೇಕು, ಆಲೂಗೆಡ್ಡೆನ ಬೇಯಿಸೋದಕ್ಕೆ ಹಾಕ್ತಿರಲ್ಲ, ಆ ಬೇಯಿಸೋದಕ್ಕೆ ಹಾಕುವಾಗ ಒಂದು ಸ್ವಲ್ಪ ಉಪ್ಪನ್ನ ಹಾಕ್ಬಿಟ್ಟು ಬೇಯಿಸ್ಕೊಂಡು ಆಮೇಲೆ ತೆಗೀರಿ. ಆಲೂಗೆಡ್ಡೆ ಸಿಪ್ಪೆ ಬೇಗ ಬೇಗ ಬಿಟ್ಕೊಳ್ಳುತ್ತೆ, ಓಕೆನಾ? ಮತ್ತು ಈಗ ನೀವು ಕಾಳುಗಳು, ಒಣಕಾಳುಗಳು ಏನಾದ್ರೂ ಬೇಯಿಸ್ಕೊಳ್ಬೇಕಾದ್ರೆ ಅದನ್ನು ಹಾಗೆ ಬೇಯಿಸ್ಕೊಳ್ಳೋದಕ್ಕಿಂತ ಒಂದು 2 ಅವರು ಆ ಕಾಳುಗಳನ್ನ ನೆನೆಸ್ಬಿಟ್ಟು ಆಮೇಲೆ ಬೇಯಿಸ್ಕೊಂಡ್ರೆ ಕಾಳುಗಳು ತುಂಬ ಸಾಫ್ಟಾಗಿ ಬೇಗನೆ ಬೇಯುತ್ತೆ, ಲೇಟ್ ಆಗೋದಿಲ್ಲ ಮತ್ತು ಗ್ಯಾಸ್ ಕೂಡ ಉಳಿಯುತ್ತೆ, ಓಕೆನಾ? ಮತ್ತು ಈಗ ನೀವು ಕಾಯಿ ತುರಿ, ಒಬ್ಬೊಬ್ರಿಗೆ ಕಾಯಿ ತುರಿ ಆಗ್ಲೇ ಕಾಯಿನ ತುರ್ಕೊಂಡ್ಬಿಟ್ಟು ಅಡುಗೆ ಮಾಡೋದಕ್ಕಾಗಲ್ಲ. ಇಲ್ಲ ಕೆಲವೊಬ್ಬರು ಆಫೀಸ್ಗೆ ಹೋಗೋರು ಇರ್ತಾರೆ, ಇಲ್ಲ ಬೇರೆ ಏನಾದರೂ ಕೆಲಸಗಳಿರುತ್ತೆ. ಸೊ ಅವಾಗ ಏನು ಮಾಡ್ಬೋದು, ಒಂದು 2 ಕಾಯಿನ ಮುಂಚೆನೇ ತುರಿದಿಟ್ಕೊಂಡು ಸ್ಟೋರ್ ಮಾಡಿಟ್ಕೋಬೋದು ಒಂದು ಬಾಕ್ಸಲ್ಲಿ. ಫ್ರಿಡ್ಜಲ್ಲಿ ಸ್ಟೋರ್ ಮಾಡಿಟ್ಕೊಂಡ್ರೆ ಆರಾಮಾಗಿ ಫ್ರೆಶ್ ಆಗಿರುತ್ತೆ. ಅದು ಫ್ರೆಶ್ ಆಗಿರಬೇಕು ಕಾಯಿ ತುರಿ ಅಂದರೆ. ಅದ್ರ ಕಾಯಿ ತುರಿ ಮೇಲೆ ಒಂದೆರಡು ಕರಿಬೇವಿನ ಎಲೆನ ಇಟ್ಬಿಟ್ಟು ಆ ಕಾಯಿ ತುರಿನ ಫ್ರಿಡ್ಜಲ್ಲಿ ಸ್ಟೋರ್ ಮಾಡಿಟ್ಕೊಂಡ್ರೆ ತುಂಬ ದಿನವೂ ಬರುತ್ತೆ, ಹಾಗೆ ತುಂಬ ಫ್ರೆಶ್ ಆಗೂ ಇರುತ್ತೆ, ನೀವು ತುಂಬ ದಿನ ಬಳಸ್ಕೋಬೋದು, ಓಕೆನಾ? ಮತ್ತು ಈಗ ನೀವು ಅಕ್ಕಿ ಅನ್ನ ಮಾಡ್ತಾ ಇರ್ತೀರಾ ಅಂತ ಅಂದ್ಕೊಳ್ಳಿ. ಅನ್ನ ಮಾಡಬೇಕಾದ್ರೆ ಅದು ತುಂಬ ಒಳ್ಳೆ ಟೇಸ್ಟಿಯಾಗಿ ಸಾಫ್ಟಾಗಿ ಉದುದ್ರಾಗಿ ಬರಬೇಕು ಅಂದರೆ ನೀವು ಅನ್ನ ಮಾಡೋದಕ್ಕೂ ಮುಂಚೆ ಒಂದು ಸ್ವಲ್ಪ ಒಂದು ಡ್ರಾಪ್ ತುಪ್ಪ ಮತ್ತು ಅಥವಾ ಒಂದು ಡ್ರಾಪ್ ಎಣ್ಣೆನ ಹಾಕ್ಬಿಟ್ಟು ಮಾಡಿದ್ರೆ ಅನ್ನ ತುಂಬ ಚೆನ್ನಾಗಿ ಒಳ್ಳೆ ಟೇಸ್ಟೂ ಬರುತ್ತೆ, ಮೆದುವಾಗಿರುತ್ತೆ ಮತ್ತು ಅಗಗಳಾಗಿರುತ್ತೆ, ಓಕೆನಾ? ಮತ್ತು ಈಗ ನೀವು ಪಾಯಸ ಮಾಡಬೇಕಾದ್ರೆ ನೀವು ಹಾಲು ಬಳಸ್ಕೊಂಡು ಪಾಯಸ ಮಾಡೋದಕ್ಕಿಂತ ಹಾಲಿನ ಪೌಡ್ರು ಬರುತ್ತಲ್ವ, ಹಾಲಿನ ಪೌಡ್ರನ್ನ ಬಳಸ್ಕೊಂಡು ಪಾಯಸ ಮಾಡಿದ್ರೆ ಪಾಯಸ ತುಂಬಾ ಟೇಸ್ಟಿಯಾಗಿರುತ್ತೆ, ಹಾಗೆ ಮಂದ ಕೂಡ ಬರುತ್ತೆ, ಓಕೆನಾ? ಮತ್ತು ಈಗ ಹಾಟ್ ಬಾಕ್ಸಲ್ಲಿ ನೀವು ತೇವಾಂಶ ಬರ್ತಾ ಇರುತ್ತೆ ಏನಾದರೂ ತಿಂಡಿ ಇಟ್ಟರೆ. ಸೊ ಆ ರೀತಿ ಆಗಬಾರ್ದು ಅಂದರೆ ನೀವು ಹಾಟ್ ಬಾಕ್ಸ್ನಲ್ಲಿ ಏನಾದರೂ ತಿಂಡಿ ಹಾಕಿಟ್ಮೇಲೆ ಅದ್ರ ಮೇಲೆ ಒಂದು ಕಾಟನ್ ಬಟ್ಟೆನ ಇಟ್ಬಿಟ್ಟು ಇದು ಮಾಡಿದ್ರೆ ಆವಾಗ ಆ ತೇವಾಂಶ ಎಲ್ಲ ಬರೋದಿಲ್ಲ ಹಾಟ್ ಬಾಕ್ಸಲ್ಲಿ, ಓಕೆನಾ? ಮತ್ತು ಈಗ ಟೊಮೆಟೊನ ತುಂಬ ದಿನ ನಾವು ಸ್ಟೋರ್ ಮಾಡಿಟ್ಬೇಕು ಅಂದರೆ ಟೊಮೆಟೊಗೆ ಪ್ಲಾಸ್ಟರ್ನ ಹಾಕಿಟ್ಬಿಟ್ಟು ಸ್ಟೋರ್ ಮಾಡಿಟ್ಟರೆ ಟೊಮೆಟೊ ತುಂಬ ದಿನ ಬಳಕೆ ಬರುತ್ತೆ, ಓಕೆನಾ? ಮತ್ತು ಈಗ ನೀವು ಉಪ್ಪಿನ ಡಬ್ಬದಲ್ಲಿ ನೀರು ಗರಿತಾ ಇರುತ್ತೆ ಅಂತಾರೆ, ಅಂದರೆ ನೀರು ಬರ್ತಾ ಇರುತ್ತೆ. ಸೊ ಆ ನೀರು ಬರಬಾರ್ದು ಅಂತಂದರೆ ಉಪ್ಪಿನ ಡಬ್ಬದಲ್ಲಿ ನೀವು ಉಪ್ಪನ್ನ ಸ್ಟೋರ್ ಮಾಡುವಾಗ ಒಂದೆರಡು ಒಣಮೆಣ್ಸಿನ್ಕಾಯಿನ ಹಾಕಿಟ್ರೆ ಉಪ್ಪು ನೀರು ಗರಿಯೋದಿಲ್ಲ, ಕ್ಲೀನಾಗಿ ಹಂಗೆ ಡ್ರೈ ಡ್ರೈ ಆಗಿರುತ್ತೆ. ಮತ್ತು ಈಗ ನೀವು ಬೆಳ್ಳುಳ್ಳಿನ ಏನಾದರೂ ಹಚ್ತೀರಾ, ಆವಾಗ ಕೈಯೆಲ್ಲ ಅದೇ ಥರ ಸ್ಮೆಲ್ ಬರ್ತಾ ಇರುತ್ತೆ, ಬೆಳ್ಳುಳ್ಳಿ ಸ್ಮೆಲ್ಲೇ ಬರ್ತಾ ಇರುತ್ತೆ. ಆವಾಗ ನೀವು ಏನಾದರೂ ಒಂದು ಪ್ಲೇಟ್ಗೆ ಹಿಂಗೆ ರಬ್ ಮಾಡಿಕೊಂಡ್ರೆ ಆ ಸ್ಮೆಲ್ ಬರೋದಿಲ್ಲ, ಓಕೆನಾ? ಮತ್ತು ಮೆಣಸಿನ್ಕಾಯಿನ ಕೈಯಲ್ಲಿ ಕಟ್ ಮಾಡೋದಕ್ಕಿಂತ ನೀವು ಸಿಸರ್ ಅಂದರೆ ಕತ್ರಿನಲ್ಲಿ ಹಿಂಗೆ ಕಟ್ ಮಾಡಿದ್ರೆ ಕೈ ಉರಿ ಅಂದರೆ ಉರಿ ಬರೋದಿಲ್ಲ, ಆರಾಮಾಗಿ ಕಟ್ ಮಾಡ್ಕೊಬೋದು, ಓಕೆನಾ? ಮತ್ತು ಈಗ ನೀವು ಸಕ್ಕರೆ ಡಬ್ಬದಲ್ಲಿ ಇರುವೆಗಳು ಬರಬಾರ್ದು ಅಂದರೆ ಅದಕ್ಕೆ ಒಂದು 2-3 ಲವಂಗಗಳನ್ನು ಹಾಕಿಬಿಟ್ಟು ಇಟ್ಟರೆ ಇರುವೆ ಬರೋದನ್ನು ತಡಿಬೋದು. ಮತ್ತು ಈಗ ನೀವು ನೀರೇನಾದರೂ ಕುದಿಸ್ತಾ ಇರಬೇಕಾದ್ರೆ ಹಾಗೆ ಕುದಿಸೋದಕ್ಕಿಂತ ಒಂದು ಪ್ಲೇಟ್ನ ಮುಚ್ಚಿಬಿಟ್ಟು ಕುದಿಸಿದ್ರೆ ಬೇಗನೆ ನೀರು ಕುದಿಯುತ್ತೆ. ಅಂದರೆ ಟೈಮ್ ತೊಗೊಳ್ಳೋದಿಲ್ಲ. ಈಗ ಓಪನ್ನಾಗಿ ಬೇಯಿಸೋದು, ಓಪನ್ನಾಗಿ ಕುದಿಸೋದಕ್ಕಿಂತ ಒಂದು ಪ್ಲೇಟ್ನ ಮುಚ್ಚಿಬಿಟ್ಟು ಕುದಿಸಿದ್ರೆ ನೀರು ಆರಾಮಾಗಿ ಬೇಗ ಕಾಯುತ್ತೆ, ಓಕೆನಾ. ಮತ್ತು ಈಗ ತೆಂಗಿನಕಾಯಿ ಒಡೆದ ಮೇಲೆ ತುಂಬ ದಿನ ಸ್ಟೋರ್ ಮಾಡಿಡಬೇಕು ಅಂದರೆ ಆ ತೆಂಗಿನಕಾಯಿ ಮೇಲ್ಗಡೆ ಒಂದು ಸ್ವಲ್ಪ ಉಪ್ಪನ್ನ ಸವರಿ ಇಟ್ಬಿಟ್ರೆ ತೆಂಗಿನಕಾಯಿ ತುಂಬ ದಿನ ಒಡೆದಿರೋ ತೆಂಗಿನಕಾಯಿ ತುಂಬ ದಿನ ಯೂಸ್ ಆಗುತ್ತೆ, ಹಾಗೆ ತುಂಬ ದಿನ ಬಾಳಿಕೆನೂ ಬರುತ್ತೆ, ಓಕೆನಾ. ಕೆಲವು ದಿನಗಳವರೆಗೂ ಸ್ಟೋರ್ ಮಾಡಿ ಇಡ್ಬೋದು ನಾವು, ಓಕೆನಾ. ಸೊ ಇದಾಗಿತ್ತು ಇವತ್ತಿನ kitchen tips. ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ಅಂದ್ಕೋತೀನಿ. ಸೊ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಒಂದು ಚಿಕ್ಕ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಓಕೆ, ಬಾಯ್ ಬಾಯ್.